ಹೀಗಾಗಿ ನಾವು ಕಂಟಿನ್ಯೂಸ್ ಆಗಿ ಅದನ್ನ ಅಪ್ಡೇಟ್ ಮಾಡ್ಕೊಂತ ಇರ್ಬೇಕಾಗ್ತದೆ. ಹೆಂಗೆ ಬದಲಾವಣೆಗಳಾಗ್ತದೆ ನೋಡಿ. ಮೊನ್ನೆ ಒಂದು DeepSeek, one Chinese AI, this one disrupted the entire American AI system. This is what ಇದು, this is the new kind of growth.
Sir, second airport final ಆಗಿದೆ ಸರ್. ನಿನ್ನೆ DCM 2-3 ಸಲ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು.
ನಾನು ಹೇಳ್ತೀನಿ ಇಲ್ಲ, ಈಗ ಒಂದು DCM ಅವ್ರನ್ನು ಪಾಪ ಇದಾಗ ತರಕ್ ಹೋಗ್ಬೇಡಿ. ನಾವು ಮೆರಿಟ್ ಬೇಸ್ಡ್ ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆ ನಾನು ಹೇಳಿದ್ನಲ್ಲ, ಸೆಕೆಂಡ್ ಏರ್ಪೋರ್ಟ್ ಆಗ್ತದೆ ನಿಮ್ಮ ಅದಕ್ಕೆ. ಮತ್ತು ನನ್ನ ಆಸೆ, ನಾನೇನಾದ್ರು ಬಿಜಾಪುರಕ್ಕೆ ಹೋಯ್ತಾ ಇಲ್ಲಲ್ಲ, ನನ್ನ ಆಸೆ ಏನಿದೆ, ಒಬ್ಬೊಬ್ಬರು ನಾನೇನು ಸೆಕೆಂಡ್ ಏರ್ಪೋರ್ಟ್ ಬಿಜಾಪುರ ಮಾಡ್ತೀನಾ? ಮಾಡಕ್ ಬರ್ತೀರ ಮಾಡ್ಬಿಡ್ತಿದ್ದೆ, ಅದು ಮಾಡಕ್ ಬರಲ್ಲ. ನಾವು within 50 kilometers around Bangalore and it will be merit based. ನಾವು ಯಾರು ಇದಕ್ಕೂ ಇದು ಮಾಡಲ್ಲ, DK Shivakumar ಒತ್ತಾಯಕ್ಕೂ ಮಾಡಲ್ಲ, ಪರಮೇಶ್ವರ್ ಅವರು ಒತ್ತಾಯಕ್ಕೂ ಮಾಡಲ್ಲ, ಯಾರದಕ್ಕೂ ಇಲ್ಲ. ವಯಬಿಲಿಟಿ ಏನಿರ್ತದಲ್ಲ ಅದು ಬೆಂಗಳೂರಿಗೆ ಒಳ್ಳೇದಾಗಬೇಕು, ಜನತೆಗೆ ಒಳ್ಳೇದಾಗಬೇಕು, ಆಮೇಲೆ ಇಂಡಸ್ಟ್ರೀಸ್ಗೆ ವಾಣಿಜ್ಯಕ್ಕೆ ಅನುಕೂಲ ಆಗಬೇಕು. ಆ ದೃಷ್ಟಿಯಿಂದ ಮೆರಿಟ್ ಬೇಸ್ಡ್ ಏರ್ಪೋರ್ಟ್ ಆಗ್ತದೆ. ಮತ್ತು ಮಾಡೋರು ಕೂಡ ಸುಮ್ಮನೆ ನಾವು ಹೇಳ್ಬೋದು, ನಾವೆಲ್ಲೋ ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ ಹೇಳಿದ್ರೆ ಮಾಡೋರು ಬರ್ಬೇಕಲ್ಲ. ಅವ್ರು ವಯಬಿಲಿಟಿ ನೋಡ್ತಾರೆ, ಪ್ಯಾಸೆಂಜರ್ ರೋಡ್ ಎಲ್ಲಿದೆ ನೋಡ್ತಾರೆ, ಕಾರ್ಗೋ ರೋಡ್ ಎಲ್ಲಿದೆ ನೋಡ್ತಾರೆ, ಇದೆಲ್ಲವರು ನೋಡ್ತಾರೆ. ವಯಬಿಲಿಟಿ ನಾವು ಬರೇ ನಾವು ಲ್ಯಾಂಡ್ ಕೊಟ್ಟಿವಿ ಬಂದು ಏರ್ಪೋರ್ಟ್ ಮಾಡಿದ್ರೆ ಯಾರು ಮಾಡ್ತಾರ?
ಸರ್, ಇದಕ್ಕೆ ರಿಲೇಟೆಡ್ ಆಗಿ ನಿಮ್ದು ಇನ್ನೊಂದು ಇಲಾಖೆ, ಮೂಲಸೌಕರ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಮೆಟ್ರೋ ದರ ಹೆಚ್ಚಿಗೆ ಆಗಿದೆ ಸರ್.
ಮಾಡ್ತಾರ ಅದಕ್ಕೆ ಬಿಡಿ.
ಪಬ್ಲಿಕ್ ಎಲ್ಲ ಜಾಸ್ತಿ ಎಲ್ಲ ಮೆಟ್ರೋ ರೈಲಿಂಗು.
ಮೆಟ್ರೋ ಮೆಟ್ರೋ ನಮ್ಮದ್ರಲ್ಲಿ ಬರೋಲ್ಲ, ನನಗೆ ಬರ್ತಲ್ಲ, IDD ಬರ್ತದೆ, UD.
UD.
Okay, ನಮ್ದು ಬರೇ ಸಬರ್ಬನ್ ರೈಲ್ವೇಸ್.
Okay sir.
ಸರ್, ಈಗ ಲಾಸ್ಟ್ ಸರ್, ನೀವು ಬಿಜಾಪುರ ಉಸ್ತುವಾರಿ ಸಚಿವರು, ಬಾಗಪ್ಪ ಹರಿಜನ್ ಮರ್ಡರ್ ಆಗಿದೆ ಸರ್.
ಅದು ನಾನು ಎಲ್ಲ ಅದನ್ನ ಈಗ ನಾನು ಬೇಕಾ ಇಲ್ಲಿ ಹೇಳ್ತೀನಿ, ಹೇಳ್ತೀನಿ ಮಾಡ್ತಾರೆ, ಬಟ್ ಹೇಳ್ತೀನಿ ಅಷ್ಟೇ.
ಮಾಡ್ಬಿಡಿ ಹಾಂ, ಓಕೆ.
ಅದು SP ಅವ್ರ ಜೊತೆ ನಿನ್ನೆ ಮಾತಾಡಿದ್ದೀನಿ. ಅದು ನಿಮ್ಗೆ ಗೊತ್ತಿದೆ ಅದು ಏನು ನಡೆದಿದೆ, ಅವರವರ ಮಧ್ಯೆ ಒಂದು ವ್ಯವಹಾರಗಳ ಮಧ್ಯೆ ನಡೆದಿದೆ. ಎರಡೂ ದಲಿತ ಕಂಪನೀಸ್, ಒಬ್ಬರು ಅಡ್ವೊಕೇಟು, ಆ ಅಡ್ವೊಕೇಟನ್ನ ಸಹೋದರ ಸಂಶಯ ವ್ಯಕ್ತಿ ಅಂತೇಳಿ ಮಾಡಿದ್ದಾರೆ. ಅವ್ರ ಜೊತೆ ಒಂದೇನೋ ಅವ್ರನ್ನ ಇವರು ಅದು ಮಾಡಿದ್ದಾರೆ. ಹೀಗಾಗಿ ಇದೆಲ್ಲವನ್ನೂ ಕೂಡ ನಮ್ಮ SP ಬಹಳ ಸಮರ್ಥ ಇದ್ದಾರೆ ಅಲ್ಲಿ, ಲಕ್ಷ್ಮಣ್ ನಿಂಬರ್ಗಿ ಅವರು ಅದನ್ನ ಬಹಳ ಟಫ್ ಆಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಒಂದು ಸಹ ಕ್ರಮ ಕೇಳ್ಕೊತೀವಿ. ಮತ್ತು ಇದೆಲ್ಲವೂ ಕೂಡ ಅವರವರೇ ಏನು ಈ ಇವರೇನು ಒಳ್ಳೆ ಜನ ಅಲ್ಲ, ಎರಡು ಕಂಪನೀಸ್ ಎಲ್ಲ ಅವರೇ ಒಬ್ರಿಗೊಬ್ರು ಇದು ಮಾಡ್ಕೊಳ್ಳೋದು. ಇವ್ರ ಮೇಲೂ ಕೂಡ ಏನು ಸತ್ತಿದ್ರು ಅವ್ರ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಟಾರ್ಷನ್ ಇದೆಲ್ಲ ಕೇಸ್ಗಳಿದಾವೆ. ಇವ್ರು ಯಾರೋ ಅವ್ರನ್ನ ಕೊಂದಿದ್ರು, ಅವ್ರಿಗೆ ಇದೆಲ್ಲ ರಿವೆಂಜ್ಫುಲ್, ಅವ್ರು ಯಾಗೇನೋ ಕೊಂದಿದಾರ ಬಹುಶಃ ಸಂಶಯ ಏನು ಮಾಡಿದಾರೆ, ಅವ್ರ ಬ್ರದರ್ ಏನೋ ಇದು ಮಾಡಿದಾರೆ ಅಂತ ಹೇಳಿದ್ರು.